ಶಾಸಕ ಬಸನಗೌಡ ಪಾಟೀಲ್ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರೋದನ್ನ ಏಪ್ರಿಲ್ 10ರ ಒಳಗಾಗಿ ಅದನ್ನ ಹಿಂಪಡಿಬೇಕು, ಇಲ್ಲದೆ ಹೋದ್ರೆ ಏಪ್ರಿಲ್ 13ರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಅಂತ Kudalasangama Peetha ದ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಗಡುವು ನೀಡಿದ್ದಾರೆ. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಯತ್ನಾಳ್ ಉಚ್ಚಾಟನೆಯನ್ನ ಖಂಡಿಸಿ ಪಂಚಮಸಾಲಿ ಸಮಾಜದಿಂದ ಖಂಡಿಸಿ ಸಭೆ ಮಾಡಲಾಗಿದೆ. ಸಭೆಯಲ್ಲಿ ಯತ್ನಾಳ್ ಬೆನ್ನಿಗೆ ನಿಲ್ಲುವ ತೀರ್ಮಾನ ಕೈಗೊಳ್ಳಲಾಗಿದೆ. ಕೂಡಲೇ ಆದೇಶ ವಾಪಸ್ ಪಡಿಬೇಕು ಅಂತ ಒತ್ತಾಯ ಮಾಡಲಾಗಿದೆ ಎಂದರು. ಎಲ್ಲ ಹಿಂದೂ ಪರ ಕಾರ್ಯಕರ್ತರು, ಸಮಾಜದ ಮುಖಂಡರು ಬರಬೇಕು. ಬೆಳಗಾವಿಯಲ್ಲಿ ಶಕ್ತಿ ಪ್ರದರ್ಶನ ಮೂಲಕ ಹೋರಾಟ ಮಾಡ್ತೇವೆ. ಸಮಾಜದ ಶಾಸಕರು, ಸಂಸದರು ಕೂಡ ಸತ್ಯಾಂಶ ಹೇಳೋ ಕೆಲಸ ಮಾಡಬೇಕು. ಬೊಮ್ಮಾಯಿ, ಬೆಲ್ಲದ್, ರಮೇಶ್ ಜಾರಕಿಹೊಳಿ ಅವರು ನೈತಿಕ ಬೆಂಬಲ ನೀಡಿದ್ದಾರೆ. ಸಮಾಜದ ಶಾಸಕರು ಒತ್ತಡ ಹಾಕದೇ ಇದ್ರೆ ನಿಮ್ಮ ಮೇಲೆ ಸಮಾಜ ಬೇಸರವಾಗುತ್ತೆ ಎಂದರು. ಅನೇಕರು ಸಮಾಜದ ಹೆಸರು ಹೇಳಿ ಅಧಿಕಾರ ಬಂದ ಮೇಲೆ ಕೈಕೊಟ್ರು. ಯತ್ನಾಳ್ ಅವರು ಮೀಸಲಾತಿ ಹೋರಾಟ ಕೈಬಿಡ್ಲಿಲ್ಲ. ಹೀಗಾಗಿ ಅವರ ಬೆನ್ನಿಗೆ ಸಮಾಜ ನಿಲ್ಲಬೇಕಾಗಿದೆ. ವರಿಷ್ಠರು ನಮ್ಮನ್ನ ಮಾತುಕತೆ ಕರೆದ್ರೆ ನಾವು ಹೋಗೋಕೆ ಸಿದ್ಧರಿದ್ದೇವೆ ಎಂದರು.
ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ಮಾಡಿರ್ತಕ್ಕಂಥ, ನಿಮ್ಮ ಪಕ್ಷದ ಒಳಗಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣ ಬಗ್ಗೆ ಧ್ವನಿ ಎತ್ತುವಂಥ ವ್ಯಕ್ತಿಗಳನ್ನು ಏಕೈಕಿ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಎಲ್ಲೇ ಒಂದು ಕಡೆ ಪಂಚಮಸಾಲಿ ಹೋರಾಟವನ್ನು ಕಡೆಗಣಿಸುವಂತಹ, ಉತ್ತರ ಕರ್ನಾಟಕ ನಾಯಕತ್ವವನ್ನು ಹತ್ತಿಕ್ಕುವಂತಹ ಕುತಂತ್ರಕ್ಕೋಸ್ಕರವಾಗಿಯೇ ಇವತ್ತು Basangouda Patil Yatnal ಅವರನ್ನು ಉಚ್ಚಾಟನೆ ತಾವು ಮಾಡಿದರೆ ಎನ್ನುವಂಥ ಅನುಮಾನ ನಮಗೆಲ್ಲ ವ್ಯಕ್ತವಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮಾಜ ಯಾವ ಕಾರಣಕ್ಕೂ ಧೃತಿಗೆಟ್ಟಿಲ್ಲ. ಇಂಥ ಅನೇಕ ಸವಾಲನ್ನು ನಾವು ಗಟ್ಟಿಯಾಗಿ ಎದುರಿಸಿದ್ದೇವೆ. ಕಳೆದ 4 ವರ್ಷಗಳ ಮೀಸಲಾತಿ ಹೋರಾಟದಲ್ಲಿ ಅನೇಕ ಬಾರಿ ಬಸನಗೌಡರಿಗೆ ಉಚ್ಚಾಟನೆ ಮಾಡಲಿಕ್ಕೆ ಪತ್ರ ಕೊಟ್ಟರು, ನಾವು ಯಾರು ಧೃತಿಗೆಟ್ಟಿಲ್ಲ. ಆದರೆ ಮತ್ತೆ ಪಕ್ಷದ ಹೈಕಮಾಂಡು ಈ ಜನಾಂಗದ ಶಕ್ತಿ ನೋಡಿಕೊಂಡು ಅವರಿಗೆ ಗೌರವಿಸಿದೆ. ಇವತ್ತು ಏಕೈಕ ಉಚ್ಚಾಟನೆ ಮಾಡಿದ್ರಂತೆ ನಾವು ಧೃತಿಗೆಟ್ಟಿಲ್ಲ, ಸಮಾಜ ಬಾಂಧವರು ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿರ್ತಕ್ಕಂಥ ಏನೇ ಕುತಂತ್ರಗಳನ್ನು ಹಿಮ್ಮೆಟ್ಟಿಸುವಂಥ ಶಕ್ತಿ ಈ ಸಮಾಜಕ್ಕಿದೆ. ಹಾಗಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರು, ಸನ್ಮಾನ್ಯ ಭಾರತೀಯ ಜನತಾ ಪಕ್ಷದ ನಡ್ಡಾ ಅವರು ಕೂಡಲೇ ಮಧ್ಯಸ್ಥಿ ವಹಿಸಿಕೊಂಡು ಏನೋ ಶಿಸ್ತು ಪಾಲನಾ ಸಮಿತಿಯನ್ನು ಮಾಡಿರ್ತಕ್ಕಂಥ ಆದೇಶವನ್ನು ಅದನ್ನು ವಾಪಸ್ ಪಡ್ಕೊಂಡು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು, ಆಗಿರ್ತಕ್ಕಂಥ ನಾಯಕತ್ವಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇಡೀ ನಮ್ಮ ನಾಡಿನ ಸಮಾಜ ಬಾಂಧವರ ಪರವಾಗಿ, ಎಲ್ಲ Basangouda Patil Yatnal ಅಭಿಮಾನಿಗಳ ಪರವಾಗಿ, ಎಲ್ಲ ಹಿಂದೂ ಸ್ಮಾರಕ ಸಂಘಟನೆಗಳ ಪರವಾಗಿ ನಾನು ಈ ಮೂಲಕ ಆಗ್ರಹ ಮಾಡ್ತಾ.